ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಠಿಕಾಣಿ ಹೂಡಿದ್ದು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಗೆ ಸಾಕಷ್ಟು ತಂತ್ರ ರಣತಂತ್ರ ರೂಪಿಸುತ್ತಿದ್ದು, ಮಧ್ಯರಾತ್ರಿಯವರೆಗೆ ಕನಗಲ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಮತದಾರರ ಓಲೈಕೆಗೆ ಭಾರಿ ಕಸರತ್ತು ಸಭೆ. ಸಚಿವ ಸತೀಶ್ ಜಾರಕಿಹೊಳಿ ತಮ್ಮದೇ ಆದ ಶೈಲಿಯಲ್ಲಿ ಶತ್ರುಗಳಿಗೆ ಸಿಡಿಲಿನಂತೆ ಮಾತಿನ ಬಾಣ ಬಿಡುತ್ತಿದ್ದು, ಅದೇ ರೀತಿ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಅವರು ಕೂಡ ಕತ್ತಿ ಸಹೋದರರ ದುರಾಡಳಿತದಿಂದ ಆರ್ಥಿಕವಾಗಿ ಸಂಸ್ಥೆಗಳು ದಿವಾಳಿಯಾಗಿವೆ, ಸಹಕಾರಿ ಕ್ಷೇತ್ರ ಮತ್ತೆ ಈ ಸಂಸ್ಥೆಗಳು ಗತ ವೈಭವ ಮರಳಿ ತಂದುಕೊಡಲು ಪಣತೊಟ್ಟಿದ್ದು, ಹಾಗಾಗಿ ಮತದಾರರು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಜೊತೆಗೆ ಇಲ್ಲಿನ ಜನರು ಗುಲಾಮಗಿರಿ ಸಂಕೋಲೆಯಿಂದ ಹೊರಬಂದು ಜಾರಕಿಹೊಳಿ ಜೊಲ್ಲೆ ನೇತೃತ್ವದ ಪರ್ಯಾಯ ರಾಜಕಾರಣ ಬೆಂಬಲಿಸಬೇಕೆಂದು ಇದೇ ವೇಳೆ ಹೇಳಿದರು. ಮಾಜಿ ಸಂಸದ ರಮೇಶ್ ಕತ್ತಿ ಅತ್ಯಾಪ್ತರು ಸಚಿವ ಸತೀಶ್ ಜಾರಕಿಹೊಳಿ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆ. ದಿನದಿಂದ ದಿನಕ್ಕೆ ಎರಡು ಪ್ರತಿಷ್ಠಿತ ಕುಟುಂಬಗಳ ನಡುವಿನ ಕಾದಾಟ ತಾರಕಕ್ಕೇರಿದ್ದು, ಇಬ್ಬರ ನಡುವಿನ ವಾಕ್ಸಮರ ಜೋರಾಗಿದೆ. ಮತ್ತೆ ಸದ್ದು ಮಾಡಿದ ಹುಕ್ಕೇರಿ ತಾಲೂಕಿನ ಗೌಡ್ರು, ನಾವು ಹೇಗೆ ಹೊರಗಿನವರು ಆಗ್ತೀವಿ, ನಾವು ಜಾರಕಿಹೊಳಿ ಗ್ರಾಮದವರೇ, ಹುಕ್ಕೇರಿ ತಾಲೂಕಿನವರೇ ಎಂದ ಕೌಂಟರ್ ಕೊಟ್ಟ ಸತೀಶ್ ಜಾರಕಿಹೊಳಿ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ರಣಕಣ ರಂಗೇರಿದ್ದು, ಮೂವತ್ತು ವರ್ಷದಲ್ಲಿ ವಿರೋಧಿಗಳು ಮಾಡದ ಕೆಲಸ ನಾವು ಮೂರೇ ತಿಂಗಳಲ್ಲಿ ಮಾಡಿ ತೋರಿಸಿದ್ದೇವೆ. ಕತ್ತಿ ಕುಟುಂಬದ ತಂತ್ರಕ್ಕೆ ಜಾರಕಿಹೊಳಿ ಬ್ರದರ್ಸ್ ಪ್ರತಿತಂತ್ರ, ಇನ್ ಮುಂದೆ ಡೈರೆಕ್ಟರ್ಸ್ ಪ್ರೊಡ್ಯೂಸರ್ ಎಲ್ಲರೂ ಬರ್ತಾರೆ ಎಂದ ಸಚಿವ ಸತೀಶ್ ಜಾರಕಿಹೊಳಿ ಕೌಂಟರ್. ಹೋದಲ್ಲಿ ಬಂದಲ್ಲಿ ವಿದ್ಯುತ್ ಸಹಕಾರಿ ಎಲ್ಲಿ ಜನಪರ ಕೆಲಸ ಮಾಡಲು ನಮಗೆ ಸ್ವಾತಂತ್ರ್ಯವೇ ಇರಲಿಲ್ಲ. ಕತ್ತಿಗಳ ದಬ್ಬಾಳಿಕೆಯಿಂದ ನಾವೆಲ್ಲ ನಿರ್ದೇಶಕರು ಹೊರಗೆ ಬರಬೇಕಾಯಿತು. ಈ ಅನ್ಯಾಯದ ವಿರುದ್ಧ ಈಗ ಜನರೇ ತೀರ್ಪು ಕೊಡಬೇಕಾಗಿದೆ ಎಂದು ಉಭಯ ನಾಯಕರು ಸಭೆಯಲ್ಲಿ ಹೇಳುತ್ತಿದ್ದು. ರಾಮಗೌಡ್ ಪಾಟೀಲ್, Prajarajya Kannada News, ಹುಕ್ಕೇರಿ.
ಈ ನಮ್ಮ ಗ್ರಾಮ ದೇವತೆಗೆ ನಮಸ್ಕರಿಸಿ ನಾವೊಂದು ಎರಡು ಮಾತು ಅಷ್ಟೇ ಹೇಳ್ತೇನೆ. ಈಗ ಬಂದದ್ದ ಚುನಾವಣೆ, ಇಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ್ ಬಂದೈತಿ. ಅದ್ರ ಸಲುವಾಗಿ ತಮ್ದು ಎಲ್ಲಾರ್ದು ಆಶೀರ್ವಾದ ಕೇಳಾಕ ಕೂಡೈತಿ. ನಮ್ ಏನಪ್ಪ ಅಂದ್ರ ಈಗ ಏನು ಹೇಳ್ತಾರೋ ಹೊರಗಿಂದ ಅಲ್ಲಿ ಹಂಗ ನಡ್ದೈತಿ, ಇಲ್ಲಿ ಹಿಂಗ ನಡ್ದೈತಿ, ಹೊರಗಿಂದ ಬಂದವರು ಏನು ಹೊರಗಿಂದ ಬಂದಿಲ್ಲ, ಇಲ್ಲಿ ನಿಂತವ್ರೆಲ್ಲ ಇಲ್ಲಿ ಅವ್ರವರು ಸತೀಶ್ ಸಾವ್ಕಾರು ಹೊರಗಿನವ್ರಲ್ಲ, ಇಲ್ಲೇ ಜಾರಕಿಹೊಳಿ ಊರವ್ರು ಗೌಡ್ರವರು, ನಮ್ಮ ತಾಲೂಕದವ್ರು. ಯಮಕನಮರಡಿ ಕ್ಷೇತ್ರದಾಗ ಹುಕ್ಕೇರಿ ತಾಲೂಕದಾಗ ಐತೋ ಏನು ಬೇರೆ ಐತದ? ಎರಡು ಎರಡು ಒಂದೇ ತಾಲೂಕದಾಗ ಅರ್ಧ ಅವ್ರು ಇಲ್ಲೇ ಬರ್ತಾರೋ, ಅವ್ರದ್ದು ಇಲ್ಲಿ ಟಿಪ್ಪಿದಾಗ ಇದನ್ನ ತಗೋತಾರೋ, ಮತ್ತು ಅವ್ರ ಹೆಂಗ್ ಹೊರಗಿನವ್ರು ಆಗ್ತಾರೋ? ಈ ಮಂದಿ ಎಲ್ಲ ಸುಮ್ಮ ಅದು ಎಬ್ಸಾತಾರ, ಅದೇನೋ ತಲೆಯಾಗ ಯಾರು ತಗೋಬೇಡ್ರಿ. ಎಲ್ಲಾರು ಸರಳ, ಎಲ್ಲಾರು ಹೊಂದ್ಕೊಂಡ್ ಚಂದಂಗೆ ನಮ್ಮ ಇದಕ್ಕೆ ಸಾವ್ಕಾರ ಪೆನ್ನಲ್ಗೆ ಬೆಂಬಲ ಕೊಡ್ರಿ, ಅಪ್ಪನಗೌಡ್ರ ಪೆನ್ನಲ್ಕ ಬೆಂಬಲ ಕೊಡ್ರಿ ಅಂತ ಹೇಳಿ ನನ್ನ ಎರಡು ಮಾತು.
ರಾತ್ರಿ ಕೇಳಿದ್ನಿ, ಮುಂಜಾನೆ ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಟಿ ಸಿ ಬಂದಿತ್ತು. ಇದನ್ನ ರಗಡ್ ಸಲ ನಾನು ಕೇಳಿದನ, ಟಿ ಸಿ ನನಗ ಬಂದಿರಲಿಲ್ಲ. ಇವತ್ತ ನನ್ನಂತವ್ರ ಪರಿಸ್ಥಿತಿ ಹಿಂಗಾದಾಗ ಸಾಮಾನ್ಯ ಜನರ ಪರಿಸ್ಥಿತಿ ಇಲ್ಲಿ ಏನಾಗೈತೆ ಅನ್ನೋದು ಬಹಳಷ್ಟು ನಿಮಗೇನು ಬಹಳಷ್ಟು ಬಿಡಿಸಿ ಹೇಳ್ಬೇಕಾಗಿಲ್ಲ. ಸಮಯ ಕಡಿಮೆ ಅದ ಇವತ್ತು, ಸಮಯ ಕಡಿಮೆ ಅದ. ನಾವು ಯಾಕೆ ಮತದಾನ ಮಾಡ್ಬೇಕಾಗೈತಿ ಅಂತಕ್ಕಂಥದ್ದು ಇವತ್ತು. ಇವತ್ತು ಏನೇನು ಹೇಳ್ತಾರೆ ಇವತ್ತು ಇವ್ರ ಅದನ್ನೇನೇನೋ ಅಲ್ಲ, ನಾವು ಬೇರೆದವ್ರು ಇವತ್ತ ಸಮಾಜ ಇವತ್ತು ನೆನಪು ಬರಾಕತೈತಿ. ಸಾಹೇಬ್ರಂತ ಕೇಳ್ರ, ನೀ ಲೆಕ್ಕ ಕೊಡಪ್ಪ ಆತ, ಹಾದಿ ಬೀದಿ ಹೋಗೋರ್ಗೆ ಲೆಕ್ಕ ಕೊಡತ್ತ. ಮಾನ್ಯ ಸಚಿವರು ಕೇಳಿದಾಗ ಹಾದಿ ಬೀದಿ ಹೋಗೋರ ಆತನ ಇದ ಪಕ್ಕದ ಇದ ತಾಲೂಕಿನ ಶಾಸಕರವ್ರು, ಅವ್ರಿಗೆ ಹೆಂಗ್ ಹೇಳ್ತಾರೆ ಇವತ್ತ ಲೆಕ್ಕ ಕೊಡ್ರತ್ತ ಹೇಳ್ರ, ಅದನ್ನ ಮಾಲಕರು ಕೊಡ್ತಾನ ಅಂತ ಮಾಲಕರ ಜೊತೆ ಏನೊಂದು ಮಾತಾಡ್ರ ಅವ್ರು. ಜನರಲ್ ಬಾಡಿ ಮೀಟಿಂಗ್ನಾಗ ಹೇಳಿದಾನಂತ ಹೇಳಿ, ಜನರಲ್ ಬಾಡಿ ಮೀಟಿಂಗ್ನಾಗ ತಾವ ಗಾಡಿ ಕರ್ಸಿ ಎಲ್ಲರಿಗೂ ಹೇಳ್ರಿ, ಅವಾಗ ಗೊತ್ತಾತು, ಇಡೀ ತಾಲೂಕಾಗ ಗೊತ್ತಾದದ್ದ. ಜನರಲ್ ಬಾಡಿ ಕರೆಸಿ ಅವ್ರ ಗಾಡಿ ಕೊಟ್ಟು ಕಳಿಸಿ ಆರ್ನೂರ ನಲ್ವತ್ತ ಆರೂವರೆ ನೂರು ಕೋಟಿ ರೂಪಾಯಿ ಸಾಲ ಐತೆ ಅಂತಕ್ಕಂಥದ್ದು ಅವ್ರ ತಮ್ಮ ಬಾಯಲ್ಲಿ ಹೇಳಿದಾಗ ಈ ಸಮಾಜಕ್ಕೆ ಗೊತ್ತಾತ್. ನಾವ್ ಹೇಳ್ರು ಖರೆ ಅನಿಸ್ತಿರ್ಕಿಲ್ಲ, ಇವೇನು ಹುಚ್ಚುಗಳು ಹೇಳ್ತಾವ ಅಂತ ಹೇಳಿ. ಇದನ್ನ ತಾವು ಅರ್ಥ ಮಾಡ್ಕೊಂಡು ಇವತ್ತ ಇದನ್ನೆಲ್ಲ ಸಂಘ ಸಂಸ್ಥೆಗಳು ಅವ್ರಿಗೆ ನಾವು ನೀವೆಲ್ಲ ಕೂಡಿ ಕೊಟ್ಟಂತವ್ರು, ನಾವ ನೀವೆಲ್ಲ ಕೂಡಿ ಕೊಟ್ಟ ಅದನ್ನ ಸರಿ ಇಡ್ರಿ, ಹೆಚ್ಚಿಗೆ ರೇಟ್ ಕೊಡ್ರಿ ಅಂತ ಹೇಳಿ ಅವಾಗ ಹೇಳ್ತಿದ್ರು ನಮ್ಮ ಹಿರಿಯರೆಲ್ಲ ಚೊಕ್ಕ. ಅದೇನಲ್ಲಿ ಆ ಸಂಘ ಸಂಸ್ಥೆಗಳನ್ನ ನಡೆಸ್ತಕ್ಕಂಥ ಅನೇಕ ನಮ್ಮ ಹಿರಿಯರೆಲ್ಲ ಕೂಡ್ಕೊಂಡು ಅದನ್ನ ಹ್ಮ್ ಸಾಲದಾಗ ಇಟ್ಟಿದಾರ, ಅದ ಪೂರ್ತಿ ಲಾಸ್ದಾಗ ಇಟ್ಟಿದಾರ ಅಂತ ಹೇಳಿ ಮೂವತ್ತು ವರ್ಷದಿಂದ ತಗೊಂಡು ನಾ ಅದನ್ನ ಸಾಲ ಮುಟ್ಟಿಸ್ತೇನೆ, ಅದನ್ನ ಹೆಚ್ಚಿಗೆ ರೇಟ್ ಕೊಡ್ತೇನೆ, ಇವತ್ತ ವ್ಯವಸ್ಥಿತ ಕಬ್ಬು ಕಳಿಸ್ತೇನೆ ಅಂತ ಹೇಳಿ ನೀವು ಅಂತ ಹೇಳಿ ಅವತ್ತು ಭಾಳ ಭಾಳ ಹೇಳ್ರಿ. ನೀವೆಲ್ಲ ಏನು ಇವತ್ತ ಎಲ್ಲೆಲ್ಲಿ ಬಂದ್ ಬಂದ ಎಲ್ಲಿ ಬೇಕಾದಲ್ಲಿ ಅಯ್ಯೋ ನಮ್ಮ ಏನು ಕಬ್ಬು ಕಡು ಕೇಂದ್ರದ ಮುಂದೆ ನೀವು ತಾವೆಲ್ಲ ಮಲ್ಕೋತಿದ್ರಿ, ಅದನ್ನ ಬಂದ್ ಮಾಡಿ ನೀವು ಮನ್ಯಾಗ ಮಲ್ಕೊಂಡು ಇವತ್ತು ನಾ ಕಬ್ಬು ಕಳಿಸ್ತಕ್ಕಂಥದ್ದು ಕೆಲಸ ಮಾಡ್ತೇನೆ, ಆ ರೀತಿ ನಡ್ದೈತೆ ಅನ್ನೋ ನಾನು ತಮ್ಮನ್ ಕೇಳ್ತಾನೆ. ಇವತ್ತು ಅದು ಯಾವುದೂ ನಡೀಲಿಲ್ಲ ಇವತ್ತ. ಅದಕ್ಕೆ ಮೂವತ್ತು ವರ್ಷ ಕೊಟ್ಟಿದ್ದೀವಿ. ಇದನ್ನೆಲ್ಲನೂ ಇವತ್ತು ನಾಲ್ಕುನೂರು ಕೋಟಿ ರೂಪಾಯಿ ವಿದ್ಯುತ್ ಸಹಕಾರಿ ಸಂಘವನ್ನು ಕೂಡ ಇವತ್ತ ಲಾಸ್ದಾಗ ಇಟ್ಟಿದ್ದೀರಿ. ಇದನ್ನೆಲ್ಲಾನು ಸರಿ ಮಾಡಕ್ ಶಕ್ತಿ ಯಾರಿಗಾರ ಇದ್ರ ಮಾನ್ಯ ನಮ್ಮ ಸಚಿವರಿಗೆ ಐತಿ ಅಂತಕ್ಕಂಥ ಮಾತನ್ನ ಇವತ್ತ ನಮ್ಮ ನಿರ್ದೇಶಕರು ಹೇಳಾಕತ್ತಾರ. ಇವತ್ತು ಅದನ್ನ ಸಾಲ ಏನು ಸರ್ಕಾರ ಕೊಡಿಸ್ತಕ್ಕಂಥದ್ದ ಇವತ್ತು ನಿರಂತರ ಜೊತೆಗೆ ಅವ್ರ ಬೇಡಿಕೆ ಅವ್ರು ಹೇಳಿದಾರೆ. ಇವತ್ತ ನಲವತ್ತ ಆರನ ಐವತ್ತು ನಲವತ್ತೈದು ಕೋಟಿ ರೂಪಾಯಿ ಇಟ್ಟಿದಾರೆ. ಯಾವ್ದ ಸ್ಥಿತಿ ಒಳಗ ಅದನ್ನ ತಂದು ಇವತ್ತು ಸರ್ಕಾರ ನಮ್ಮದ ಅದ. ಇವತ್ತ ಎಲ್ಲ ತಂದು ಇಡೀ ತಾಲೂಕಿನೊಳಗೆ ಎಲ್ಲೆಲ್ಲಿ ಇವತ್ತ ನಿರಂತರ ಜ್ಯೋತಿ ಬೇಕು ಅದನ್ನ ಸರ್ಕಾರದಿಂದನೇ ಮಾಡಿಸ್ಕೊಡ್ತಾನೆ ಅಂತಕ್ಕಂಥ ಆತ್ಮವಿಶ್ವಾಸ ಈಗ ನಮ್ಮ ಇರ್ತಕ್ಕಂಥ ನಮ್ಮೆಲ್ಲ ನಿರ್ದೇಶಕರಿಗೆ, ಚೇರ್ಮನ್ರಿಗೆ ಕೂಡ ಅದು ಬಂದದ. ಇವತ್ತು ಈಗ ಆಗ್ತಕ್ಕಂಥ ಕೆಲಸವನ್ನ ಮೂವತ್ತು ವರ್ಷ ಆಗ್ಲಾರ್ದ ಕೆಲಸ ಮೂವತ್ತು ತಿಂಗಳೊಳಗೆ ಮಾಡಿದ್ದನ್ನ ಇನ್ನು ಸಹಿಸ್ಕೊಳಕ್ ಆಗವತ್ತು. ಅದ್ರ ಬದಲು ಏನ್ ಹೇಳತ್ತಾರಂದ್ರ, ನೀವೇನು ಮುಂದೆ ಎಲ್ಲಾರ ತಪ್ಪಿ ಇಲ್ಲಿ ಬಂದ್ರಂದ್ರ ನೀವು ಗೋಕಾಕ್ ಹೋಗ್ಬೇಕಾಕೈತಿ ಗಾಡಿ ತಗೊಂಡ ಅಂತ ಹೇಳಿ ಗೋಕಾಕ್ ಹೋಗ್ಬೇಕಾಕೈತಿ ಅಂತಾರ ನಾವು. ಮತ್ತೆ ಇಲ್ಲಿ ತನಕ ಇಲ್ಲಿ ತನಕ ಎಲ್ಲಿ ಹೋಗಿದ್ರು ನಾವು? ನೀವು
ಬಾಗೇವಾಡಿ.
ಬಾಗೇವಾಡಿಗೆ ಹೋಗಿ ತಂದಿರೋ ಇಲ್ಲ? ಮತ್ತೆ ಇದು ಕೆಲಸ ಬೇಕಾಗಿತ್ತಂದ್ರ ಗೋಕಾಕ್ ನಾವ ಹೋಗ್ಬೇಕೋ ಬೇಡ? ಹಂಗ ಇಟ್ಟಿದಾರ ಏನಂತ ನಾ ಕೇಳತಾನೆ ಇವತ್ತು.
ಟಿ ಸಿ ತರಕ ಯಾರು ಗೋಕಾಕ್ ಬಂದಿಲ್ಲ, ಬಂದಾರ ಯಾರು ಬಂದಿಲ್ಲ.
ನೋಡ್ರಿ, ಈಗ ಟಿ ಸಿ ತರಕ್ ಯಾರು ಬಂದಾರ ಏನಂತ ಕೇಳಾಕ್ತಾರ ಇವತ್ತು. ಹ್ಮ್ ಸಾರಿ, ತೊಂಬತ್ತು ದಿವಸ ರೀ ಇವತ್ತು, ಮೂರು ತಿಂಗಳು. ಯಾರೇ ಒಬ್ಬರೇ ಇವತ್ತು ಗೋಕಾಕ್ ಹೋಗಿದಾರೆ ಅಂತ ಕೇಳಾಕತ್ತಾನ ಇವತ್ತು. ಸಾಮಾನ್ಯವಾಗಿ ಇಡೀ ಜಿಲ್ಲಾದ ಮಂದಿ, ಇಡೀ ರಾಜ್ಯದ ಮಂದಿ ಇವತ್ತು ಬಂದ ಅಲ್ಲಿ ಸಾವಿರಾರು ಜನ ಬಂದು ಕೂತ ಕೆಲಸ ತಗೊಂಡು ಹೋಗ್ತಕ್ಕಂಥದ್ದನ್ನ ತಾವೆಲ್ಲ ನೋಡಿದಿರಿ.
ಹೋಗೋ ಅವಶ್ಯಕತೆ ಇಲ್ಲ, ಅವರೇ ಇಲ್ಲಿ ಬರ್ತಾರೆ.
ಒಬ್ಬರೇ ಇವತ್ತು ಟಿ ಸಿ ತರಕ್ಕೆ ಇವತ್ತ ಹೋಗಿದಾರೆ. ನನಗೆ ಫೋನ್ ಮುಖಾಂತರ ರಗಡ್ ಮಂದಿ ಟಿ ಸಿ ತರ್ಕೊಂಡವ್ರು ತಾವೆಲ್ಲ ಅದೇ ಇವತ್ತ. ಅದನ್ನೆಲ್ಲ ಗಂಭೀರವಾಗಿ ಆಲೋಚನೆ ಮಾಡಿ ಈ ಜಾತಿ ಮತ ಪಂಥ ಯಾವಾಗಾರ ನೆನಪು ಬರಕೈತಿ ಅಂದ್ರೆ ಈಗ ನೀವು ನೆನಪು ತಮಗೆಲ್ಲ ನೆನಪು ಬರಕೈತಿ, ಅದನ್ನೆಲ್ಲ ಮರ್ತು ಬಿಡ್ರಿ. ಅದನ್ನೆಲ್ಲ ಮಾಡ್ಕೊಂಡ ಗೊತ್ತಾಗತೈತಿ ತಾಲೂಕಿನ ಜನರ ಪಲ್ಸ್ ಇವತ್ತು ಗೊತ್ತಾಗತೈತಿ. ಆಣೆನೂ ಮಾಡ್ಸಾಕ್ತೀರಿ ದಯಮಾಡಿ, ಅದು ಸರಿ ಐತೇನ ಅಂತ ಕೇಳಾಕತ್ತಾನ. ಆಣೆ ಮಾಡ್ಸಾಕತ್ತಾರ ಇವತ್ತು, ಪ್ರಮಾಣ ವಚನ ಮಾಡೋದತ್ತ. ಏನು ಎಲ್ಲಿದೆ ಇವತ್ತು? ಯಾವಾರ ಕೇಳಿದ್ರಿ ಯಾವ್ದಾರ ಚುನಾವಣೆಯಾಗ ಆಣೆ ಮಾಡಿಸಿದ್ ಕೇಳಿದಿರಿ? ನಾವ್ ಯಾರ ಮಾಡ್ಸಿರ ಎಲ್ಲರ ತಪ್ಪಿ ಕದ್ದ ಮುಚ್ಚ ಬರೇ ಭಂಡಾರ ಮೂಡಿಸಿರ ಇವತ್ತು ನೀವೆಲ್ಲ ಸಿಟ್ಟು ಮಾಡಿದಿರಿ. ಇವತ್ತು
ಇವ್ರ ಕೆಲಸ ಮಾಡ್ರೆ ತಾವು ಬರ್ತಿರಲ್ರಿ. ಆನೆ
ತಮ್ಗೆ ಏನಾರ ಅನ್ಸಾಕತೈತಿಲ್ಲ ಅಂತ ಕೇಳಾಕ್ತಾನೆ ಇವತ್ತು. ನೀವು ಈ ರೀತಿ ಇರ್ತಕ್ಕಂಥದ್ದನ್ನ ಇವತ್ತು ನಿಮಗ ನಾವು ಹಿರಿಯರು ಹೇಳ್ತಾರೆ ಕೆಲಸ ಮಾಡ್ರೆ ಬರ್ತಿರತ್ತ. ಡಿ ಸಿ ಸಿ ಬ್ಯಾಂಕ್ ನಾನು ಅಷ್ಟು ಮಾಡಿಕೊಡಿದ ಇಟ್ಟು ರೈತರಿಗೆ ಪುಕಟ ಸಾಲ ಸಾಲ ಇಲ್ದ ಹಂಚಿದನತ್ತ. ನಿಮ್ಗೆ ಅದನ್ನ ಜರ ಅರಿವು ಇತ್ತಂದ್ರ ನಿಮ್ಗೆ ಅಧ್ಯಕ್ಷ ಮಾಡಕ್ ಯಾರ ಅನುಕೂಲ ಮಾಡಿಕೊಡ್ದವ್ರ ಯಾರ ಇದ್ರ ನಿಮಗ್ ಜರ್ಕರ್ತ ಅದ್ರ ಕಿಂಚಿತ್ ಒಳಗಡೆ ಏನಾರ ಇದ್ರ ಇವತ್ತು ನಿಮ್ಗೆ ಇದು ಆಗ್ತಿರ್ಕಿಲ್ಲ. ಜನರನ್ನು ಕೂಡಿ ಹಾಕಿ ಎಲ್ಲಿ ಇಟ್ರಿ ಹೇಳ್ರಿ? ಬಾಗೇವಾಡಿ ಹೋಗಿ ಇಟ್ಟಿರೋ ಇಲ್ರಿ ಎಲ್ಲಾರನು ರೊಕ್ಕ ಕೊಟ್ಟು ಕೊಟ್ಟು ಇಟ್ಟಿರ್ದಾರ. ಮತ್ತೆ ಇವ್ರ ಕೆಲಸ ಮಾಡ್ರ ಅಲ್ಲಿ ಯಾಕೆ ಇಟ್ಕೋಬೇಕು? ಅದ ಪ್ರಶ್ನೆ ಹೌದಲ್ರಿ? ಹಿರಿಯ ತಾವು ಕೇಳ್ತೀವಿ ಆ ಆಣೆ ಮಾಡು ಪ್ರಶ್ನೆನ ಬರ್ತಿರ್ಕಿಲ್ಲ.
ಕೆಲಸ ಮಾಡ್ರೆ ಆನೆ ಆನೆ ಮಾಡೋ ಪ್ರಶ್ನೆ ಬರ್ತಿರ್ಕಿಲ್ರಿ.
ಅದೆಲ್ಲ ಹೋಗಿ ತಾವ ಗದ್ಲ ಹಿಡಿ ತಾವ ಇದನ್ನೆಲ್ಲ ಮಾಡಿ ಅದನ್ನ ಜಾರಕಿಹೊಳಿ ಅವರು ಇದನ್ನ ಗುಂಡಾಗಿರಿ ಮಾಡಾಕತ್ತಾರ ಅಂತ ಹೇಳ್ಕೊಂತ ಒಂದು ಎಬ್ಬಿಸ್ತಕ್ಕಂಥ ಕೆಲಸ ಮಾಡಿದಾರ. ಇದು ಶುದ್ಧ ಶೂಳ ಐತಿ ಇವತ್ತ. ಅದನ್ನೆಲ್ಲ ನಾವು ನೀವು ಅರ್ಥ ಮಾಡ್ಕೊಂಡ ಇವ್ರು ಅವ್ರಿಗೆ ಹೇಳ್ಬೇಕಾಗೈತಿ. ನೀವೇನು ಮಣ್ಣು ಮಾತಾಡಿದಿರಿ ಆ ಒಂದು ಯೂಟ್ಯೂಬ್ನೊಳಗ, ನಾ ಕುರ್ಚಿ ಬಿಡ್ತಾನ ಆದ್ರ ನಾನು ನಿಯತ್ ಬಿಡಂಗಿಲ್ಲ ಅಂತ ಹೇಳಿ. ಅದಕ್ಕೆ ಒಂದ್ ಕಣ ಅಷ್ಟ ಬಿಡ್ಲತ್ತ ನಾ ಕೇಳಾಕತ್ತಾನೆ ಇವತ್ತು. ವಿದ್ಯುತ್ ಸಹಕಾರಿ ಸಂಘದಾಗ ಇಲ್ಲಿ ರಗಡ್ ಮಂದಿ ನಮ್ಮ ಇಲ್ಲಿ ಅದ್ರೊಳಗೆ ಕೆಲಸ ಮಾಡಿದಾರ. ಸ್ವಾಮಿಗಳ ಮನ್ಯಾಗ ರಗಡ್ ಮಂದಿ ಅದಾರ, ಮೂರ್ ಮಂದಿ ಹುಡುಗರು ಅದಾರಲ್ರಿ. ನಮ್ಮ ಗುರುಗಳ ಮನ್ಯಾಗ ಅದಾರಲ್ರಿ, ಮೊದ್ಲಿನ ಚೇರ್ಮನ್ರ ಮನ್ಯಾಗ ಅದಾರಲ್ರಿ ಮಕ್ಕಳು ಇವತ್ತು. ಅವ್ರದ್ದು ಹರಿಯರ್ ಸೇಟ್ ತಿಂದ ಆತ ಅಷ್ಟ ಹೇಳಿ ಬರ ಸ್ವಾಮಿಗಳ ಮನ್ಯಾಗಿಂದನ ಇವತ್ತು.
ಪ್ರತಿಯೊಬ್ಬರದ್ರಿ.
ಈಗ ಸ್ವಾಮಿಗಳನ್ನ ಬಿಡಾಕ್ ತಯಾರಿಲ್ಲ ಇವತ್ತು. ನಮ್ಮಣ ನಿಮ್ಮಣ ಯಾವಾಗ ಬಿಡ್ತಾರೋ ಅದು ನೈತಿಕ ಹೊಣೆ ಹೊತ್ತ. ನಿಮಗೇನಾರ ಅದ್ರದ್ದು ಇದ್ರ ಅಥವಾ ನಾ ಮಾತಾಡಿದ ಬಗ್ಗೆ ನಂದು ಅರಿವು ಇತ್ತದಂದ್ರ ನೀವ ಇವತ್ತು ಸುಮ್ಮ ಆರಾಮಾಗಿ ಮನೆಗೆ ಕಡೆ ಇರ್ರಿ. ಜಾರಕಿಹೊಳಿ ಸಾಹೇಬ್ರ ಕಡೆ ಈ ಈಗೇನ್ ನಮ್ಮ ಅವ್ರ ಅದಾರಲ್ಲ ಅವ್ರ ಕಡೆ ಕೊಟ್ಬಿಡ್ರಿ ನೀವು. ನೋಡ್ರಲ್ಲ ಒಮ್ಮೆ ಏನ್ ಘಾತ ಆಗೋದೈತಿ. ಮೂವತ್ತು ವರ್ಷ ಏನು ಮಾಡಕ್ಕಾಗಿಲ್ಲ ನಿಮಗ. ಮೂವತ್ತು ತಿಂಗಳದಾಗ ನಮ್ಮವರೆಲ್ಲ ಮಾಡಿ ತೋರಿಸಿದಾರು. ಇನ್ನ ಅದನ್ನ ವ್ಯವಸ್ಥೆ
ಮೂರ್ ಮೂರ್ ತಿಂಗಳು ಮೂರ್ ತಿಂಗಳದಾಗ.
ಯಾಕೋ ತಪ್ಪಾಗತೈತಿ ನಂದ. ಏನು ಅಲ್ಲಿ ಇರ್ಬೇಕಾಗಿತ್ತು ಮಾತಾಡಕ್ಕೆ, ಆಮೇಲೆ ತಪ್ಪಿ ಈ ಕಡೆ ಬಂದ ಹಂಗಾಗದ. ನಾವ ನಮ್ಮ ಸಾಹೇಬ್ರೊಬ್ರ ನಮ್ಮ ಹಿರಿಯರ್ ಅದಾರ ಸಾಹೇಬ್ರ, ಅವ್ರ ಜೋಡಿ ನಾವಿದ್ದು ಈಗ ಏನೋ ತಪ್ಪ ಅದನ್ನ ಮಾತಾಡೋದು ತಪ್ಸಾಕ ತಪ್ಪಾಗತೈತಿ ಅಂತಕ್ಕಂಥದ್ದು ನಂಗೆ ಅನ್ಸಾಕತೈತಿ ಇವತ್ತು. ಇದನ್ನ ಅರ್ಥ ಮಾಡ್ಕೊಂಡು ಇವತ್ತು ನಾವೆಲ್ಲರೂ ಕೂಡ್ಕೊಂಡ ನಾವು ತಾಲೂಕಿನವ್ರು ನಿಮ್ಮದು ಎಲ್ಲಾರ ಇಲ್ಲಿ ನೋಡಿ ನಿಮ್ಮದು ಒಂದ್ ಸ್ವಲ್ಪ ಗಟ್ಟಿತನ ಬತ್ತಂದ್ರ ನಿಜವಾಗಿನೂ ಇಡೀ ತಾಲೂಕ ತುಂಬ ಆಕತಿ ಇವತ್ತು. ಇಡೀ ತಾಲೂಕಿನ ಜನ ಇವತ್ತ ಹುಕ್ಕೇರಿಂದ ಎಚ್ಚರಾಗ್ತಾರ. ಅದು ಹಳ್ಳದ ಕೆರೆ ರೈತರು ಇದೀರಿ ನೀವು ಇವತ್ತ, ನಿಮ್ಮಿಂದ ಇದು ಶಕ್ಯತೆ ಇವತ್ತು. ನಾವೆಲ್ಲರೂ ಇದನ್ನ ಭಾಳ ಚಲೋ ಮಾತಾಡಿರುವತ್ತ, ನಾವು ಮಾ ಭಾಳ ಚಲೋ ಮಾತಾಡ ಮಾಯಾಕ್ ಸಿಕ್ಕ ಮೇಲೆ ನಾವು ಏನ್ ಬೇಕಾದ ಮಾತಾಡ್ಬೋದು, ಆದ್ರೆ ವಿಚಾರ ಮಾತ್ರ ತಮ್ಮ ಕಡೆ ಐತಿ ಇವತ್ತು. ನಾವು ಬೇಕಾದಷ್ಟು ನಿಮಗೆ ಇದ್ದದ್ದು ತಪ್ಪಿದ್ದನ್ನ ಸುಳ್ಳು ಹೇಳ್ಬೋದು ಇವತ್ತು, ಆಣಿ ಮಾಡ್ಸಿರ್ಬೋದು ನಾವು ಇವತ್ತು. ಅದು ಎಲ್ಲಿನೂ ಇವತ್ತು ನಡೆಯಂಗಿಲ್ಲ, ಅದು ಎಲ್ಲೂ ನಿಲ್ಲಂಗಿಲ್ಲ ಇವತ್ತ. ನೀವು ಮಾತ್ರ ಮನಸ್ಸು ಮಾಡ್ರಿ ಇಡೀ ತಾಲೂಕಿನ ಜನರಿಗೆ ಇವತ್ತ ಧೈರ್ಯ ತುಂಬಾಕ್ ಶಕ್ಯತೆ. ಆ ಧೈರ್ಯ ಇವತ್ತು ಬಂದದ, ನಮಗೂ ಧೈರ್ಯ ಅದ ಇವತ್ತು. ಇಲ್ಲಿ ತನಕ ಏನ್ ಚುನಾವಣೆಗಳನ್ನ ನೀವು ಮಾಡಿದಿರಿ, ಹೆಂಗ್ ಹೆಂಗ್ ಮಾಡಿದಿರಿ, ಯಾವ ರೀತಿ ಮಾಡಿದಿರಿ, ನಾವೆಲ್ಲ ಇಲ್ಲೇ ಹುಕ್ಕೇರಾಗೆಲ್ಲ ನೋಡಿದೀವಿ. ಎಂದೂ ಯಾರು ಮತ ಹಾಕಿಲ್ಲ, ಸಂಕೇಶ್ವರದಾಗ ಹಾಕ್ಲಿಲ್ಲ, ಮತ್ತೆ ಇಲ್ಲಿ ವಿದ್ಯುತ್ ಸಹಕಾರಿ ಸಂಘದಾಗ ಹಾಕ್ಲಿಲ್ಲ. ಸಾಕಷ್ಟು ನೀವು ಎಲ್ಲ ಏನೇನ್ ಮಾಡಿದಿರಿ, ನನ್ನ ಮೇಲನ ಸಾಕಷ್ಟು ಸಾಕಷ್ಟು ಮಾಡಿದಿರಿ. ನನ್ನ ಊರು ಸೊಸೈಟಿ ಒಳಗ ಸಾವಿರಾರು ಮಂದಿನ ತಂದ ಓದ್ ನಿಮ್ಮ ಬಾಗೇವಾಡಿ ಇಟ್ಕೊಂಡ ತಂದು ಹೊಳ್ಳಿ ಓಟ್ ಹಾಕಿರ ಅದ ಊರಿಗೆ ಬರಬಾರ್ದಂಗ ಮಾಡಿರಿ ಸಾಹೇಬ್ರ. ಒಂದ್ ಎಲ್ಲಾರ ಒಂದ್ ಶಂಬರ್ ಗಾಡಿ ಇಟ್ರೆ ನಾನು ಹೊಸೂರು ಅಂತ ಯಾರು ಬರಬಾರ್ದು ಅಲ್ಲಿ. ಎಲ್ಲ ಏನ್ ವೋಟರ್ಸ್ ಇದ್ರಲ್ಲ ಸೊಸೈಟಿ ವೋಟರ್ಸ್ನ ಅವ್ರ ಊರಾಗ ಅಲ್ಲೇ ಅಲ್ಲಿ ಅವ್ರು ಸೆರೆ ಕೊಟ್ರು, ತಿನ್ನಾಕ ಕೊಟ್ರು, ಎಲ್ಲ ಕೊಟ್ರು. ಹೊಳ್ಳಿ ಬಂದ್ ಮಾತ್ರ ನಮ್ಮ ಪೆನಲ್ಗೆ ಓಟ್ ಹಾಕಿರು, ಅವಾಗ ಬಂದ್ರು. ಅದ್ರ ನಂತರ ಕುತಂತ್ರ ಮಾಡಿ ಈಗ ನನ್ನ ಕೈಯಾಗಿನ ಸೊಸೈಟಿ ಕಸ್ಕೊಂಡಾರು, ಪಂಚಾಯತಿನ ಕಂಡ್ರು. ಅದು ಹೆಂಗ ಗುಂಡಾಗಿರಿ ಅಂದ್ರೆ ಇಟ್ಟಿಟ್ಟು ಉದ್ದ ಕೂದ್ಲಿದ್ದು ಕೈಯಾಗ ಕೊಯ್ತಾ ಕೊಟ್ಟು ನನ್ನ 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 ಮನೆಗೆ ಕಳ್ಸ್ಯಾರ ಬೆಳಗಾವ್. ತಮಗೆಲ್ಲ ಗೊತ್ತಿರ್ಬೇಕು, ನಾನು ನಿಮ್ಮ ಊರವ ಅದಾನ. ನನಗೆ ಹೆಂಗ್ ಮಾಡಿದಾರ ಅವ್ರ ಕೆಲಸ ಮಾಡಿದಾನ, ಅವ್ರ ಜೊತೆಗೆ ಬಹಳಷ್ಟು ವಿರೋಧ ಇದ್ದ ಅವ ಕೂಡ ಇವತ್ತ ನಾ ಇಷ್ಟು ಸಣ್ಣ ಮಾತಾಡ್ ಮಾತಾಡಬಾರ್ದು ಇವತ್ತು. ಇವರ ಹೊಳ್ಳಿ ಏನ್ ಈ ರೀತಿ ಮಾತಾಡ್ತಾರ, ಇವ್ರು ಯಾವ ರೀತಿ ಅದಾರ ಅನ್ನೋದನ್ನ ದಯಮಾಡಿ ಮೊದಲು ಅದು ಹೇಳಿ ಅಂತ ಹೇಳಿ ತಮ್ಮೊಂದು ಇದನ್ನ ವಿಚಾರವನ್ನ ಇಟ್ಟ ಬರ್ತಕ್ಕಂಥ ಇದ್ರೊಳಗೆ ತಾವು ಆಶೀರ್ವಾದ ಮಾಡಬೇಕು.